ಇಷ್ಟು ದಿನ ಹೆಂಗಾರ ಮಾಡಿ ಸುಂದ್ರಿನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಂತೇಳಿ ಯೋಚನೆ ಮಾಡ್ತಿದ್ನಿ. ಆದ್ರೆ ಇವಾಗ ಆಕೆಯಿಂದ ನನಗೆ ಉಪಯೋಗ ಆಗಕತ್ತೈತಿ. ಯಾಕಂತಂದ್ರೆ ಎಲ್ಲ ಮನೆ ಕೆಲ್ಸಕ್ಕೆ ಹೋಗ್ತಾಳ, ಮನೆ ಕೆಲಸದಿಂದ ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ಬರ್ತಾವ. ಆಕೆ ಅಂತೂ ಕೇಳೋದಿಲ್ಲ, ಅವು ಎರಡು ಸಾವಿರ ರೂಪಾಯಿ ನನಗೆ ಉಳಿತಾವ. ಆರಾಮಲ್ಲ, ಆರಾಮ್ ಜೀವನ ನಡೆಸ್ಬೋದು. ನನ್ನಂಥ ರಾಣಿನ ಯಾರು ಇಲ್ಲಂಗೆ ಆಗ್ಬಿಟ್ಟೈತಿ ಜಗತ್ತೊಳಗೆ. ಆರಾಮ್ ಕುಂದ್ರದು, ಮನೆಯೊಳಗೆ ತಿನ್ನೋದು, ಸಾಲಿಗೆ ನನ್ನ ಮಕ್ಳ ಸಾಲಿಗೆ ಹೊಕ್ಕಾವು, ಮತ್ತು ಅವರಪ್ಪನೂ ಕೆಲ್ಸಕ್ಕೆ ಹೋಗ್ತಾನು. ಇನ್ನು ಮನ್ಯಾಗ ಇರಾಕಂದ್ರೆ ಈಕೆ ಒಬ್ಬಾಕಿ ಸುಂದ್ರಿದ್ಲ, ಆಕಿನ ಹೆಂಗೆ ಮನೆ ಬಿಟ್ಟು ಹೊರಗೆ ಹಾಕ್ಲಿ ಅಂತ ಯೋಚನೆ ಮಾಡತ್ತೀನಿ. ಈಗ ಆಕಿಯಿಂದನೂ ನನಗೆ ಉಪಯೋಗ ಆಗತ್ತಂತಂದ್ರೆ ಆಕಿನ ಮನೆ ಬಿಟ್ಟು ಹೊರಗೆ ಹಾಕೋದಿಲ್ಲ. ಹಿಂಗೆ ಮಾಡ್ಕೊಂತ ಹೋದ್ನೆ ಅಂತಂದ್ರೆ ತಿಂಗಳ ತಿಂಗಳ ಎರಡೆರಡು ಸಾವಿರ ರೂಪಾಯಿ ಅಂದ್ರೆ ಆರಾಮಿರ್ಬೋದು. ಈಗ ಮಧ್ಯಾಹ್ನ ಎರಡು ಗಂಟೆ ಆಗೈತಿ, ಏನು ಮಾಡಲಿ ಸಂಜೆ ತನ? ಮನ್ಯಾಗ ಕೆಲಸ ನೋಡಿದ್ರೆ ಎಲ್ಲ ಆಗೈತಿ, ಊಟನೂ ಮಾಡೀನಿ, ಸುಮ್ಮ ಮಲ್ಕೊಂಡ್ಬಿಡ್ತಾನೆ ಒಂದೆರಡು ತಾಸು ಆರಾಮ್ ಮಲ್ಕೊಂಡೆ ಅಂತಂದ್ರೆ ಆರಾಮ್ ಅನಿಸ್ತೈತೆ. ಮತ್ತು ಸಂಜೆ ಕಡೆ ಎದ್ದು ಕಾಸ ಆಕಿ ಬಂದಿರ್ತಾಳ ಸುಂದ್ರದು, ಮತ್ತೆ ಆಕಿ ಕೆಲಸ ಮಾಡ್ತಾಳ, ನಡೀತೈತಿ. ಆರಾಮ್ ಒಂದೆರಡು ತಾಸು ಮಲ್ಕೊಂಡ್ರಾತು.
ಮಂಜವ್ವ, ಮಂಜವ್ವ,
ಅಯ್ಯೋ, ಇವ್ರ್ಯಾಕೆ ಇಷ್ಟು ಜಲ್ದಿ ಬಂದ್ರು? ಅವ್ರು ದಿನಾಲೂ ಸಂಜೆ ಕಡೆ ಬರ್ತಾರಲ್ಲ, ಇವತ್ತೇ ಇಷ್ಟು ಜಲ್ದಿ ಮಧ್ಯಾಹ್ನ ಬಂದ್ಬಿಟ್ಟಾರಲ್ಲ, ಏನಾಯ್ತಪ್ಪ? ಹಾಂ ರೀ ಬನ್ನಿ. ಏನಾತೋ ಏನೋ, ಎಷ್ಟು ಜಲ್ದಿ ಬಂದ್ಬಿಟ್ಟಾರ ಇವ ಇವತ್ತು, ಏನಾಗೈತೆ ಯಾರಿಗೆ ಗೊತ್ತು.
ಏನ್ ಮಾಡಕತ್ತಿ ಮಂಜವ್ವ? ಕುಂತಿ ಆರಾಮ?
ಹಾಂ ರೀ ಕುಂತೀನಿ ನೋಡ್ದ ಅಂದ್ರೆ ಎಲ್ಲ ಕೆಲಸ ಮಾಡೀನ್ರಿ, ಕೆಲಸ ಮಾಡಿ ಊಟ ಮಾಡೀನಿ, ಊಟ ಮಾಡಿ ಕುಂತಿದ್ದೆ ನೋಡ್ರಿ. ಅಷ್ಟ್ರಾಗ ನೀವು ಬಂದ್ರಿ. ಏನ್ರಿ ಇವತ್ತು ಇಷ್ಟು ಜಲ್ದಿ ಬಂದ್ಬಿಟ್ಟಿರ್ಲ?
ಹಾ, ನಂದಿರ್ಲಿ, ಬಾ ನೀನ್ ಬಂದು ಕೆಳಗ್.
ಯಾಕ್ರಿ ಏನಾಯ್ತು, ಯಾಕೆ ಇಷ್ಟು ಇವತ್ತು ಗರಂ ಆಗಿ ಬಂದಿರಲ್ಲ, ಏನಾಯ್ತು ಅಂತದ?
ಏನ್ ಅಂತದೇನಾಗಿಲ್ಲ ಬಾ ಬಾ, ಮಾತಾಡ್ಬೇಕಾದ್ರೆ ನಿನ್ ಜೊತೆ, ಅದಕ್ಕೆ ಬಂದೇನ್ ಬಾ.
ಓ ಹೌದೇನ್ರಿ, ನನ್ನ ಜೊತೆ ಮಾತಾಡಕ್ಕೆ ಇಷ್ಟು ಜಲ್ದಿ ಬಂದಿರಿ ಇವತ್ತ? ಹಾಂ ಹಾಂ ಬರ್ರಿ ಬರ್ರಿ. ಅಯ್ಯೋ ಯಾಕೆ ಬಂದಪ್ಪ ಇವನ, ಮೊದ್ಲ ಸುಂದ್ರಿ ಬ್ಯಾರೆ ಮನ್ಯಾಗಿಲ್ಲ, ಆಕಿನ ಅದು ಕೇಳಿರಿ ಏನು ಮಾಡೋದು? ಆಕಿ ಕೆಲ್ಸಕ್ಕೆ ಹೋಗ್ಯಾಳ ಅಂತ ಗೊತ್ತಾದ್ರೆ ಅಷ್ಟೇ ನನ್ನ ಕತಿ, ಮತ್ತೆ ಏನು ದೊಡ್ಡ ಜಗಳನ ಆಕೈತಿ, ಏನು ಮಾಡೋದು ಗೊತ್ತಾಗತ್ತಲ್ಲ.
ಬಾರ ಬಾ, ಎದ್ದು ಏನ್ ಕುಂತ ಬಿಟ್ಟಿಲ್ಲ ಹಂಗ ಕರ್ಯಾಕತ್ರ ಏನ್ ನಿನಗೇನ್ ಗೊತ್ತಾಗಂಗಿಲ್ಲನ?
ಹಾಂ ರೀ ಬನ್ನಿ ಬನ್ನಿ. ಹಾಂ ಹೇಳ್ರಿ ಏನಾಯ್ತ್ರಿ, ಯಾಕ್ರಿ ಇವತ್ತು ಜಲ್ದಿ ಬಂದ್ಬಿಟ್ಟಿರಲ್ಲ?
ಹಾ, ಹಂಗ ಬಂದಿದ, ಕೆಲಸ ಎಲ್ಲ ಮುಗೀತಾ, ಮತ್ತೆ ಅಲ್ಯಾರ ಏನ್ ಮಾಡುದು ಅಂತ ಹೇಳಿ ಮನೆಗೆ ಬನ್ನಿ. ಬಿಸಿಲು ಒಂದ್ ಬಾಳ ಐತ್ಲ, ಅದಕ್ಕ ಮನ್ಯಾಗ ಕುಂತ್ರಾತಂತ ಹೇಳಿ ಬನ್ನಿ ನೋಡ್ ನಾನು.
ಹೌದೇನ್ರಿ? ಹಾಂ ಬರ್ರಿ, ನೀರು ತೊಗೊಂಬರ್ಲ್ರಿ.
ನೀರ ನೀ ಯಾಕೆ ಹೋಗಿ? ಸುಂದ್ರಿ ಇದಾಳ, ಸುಂದ್ರಿನ ಕರಿ ತಗೊಂಬರ್ತಾ. ಹಾ,
ಅಯ್ಯೋ ಏನು ಸುಂದ್ರಿನ ಕೇಳತ್ತಾರಲ್ಲ.
ಯಾಕೆ ಮಂಜು ಏನಾತ? ಸುಂದ್ರಿನ ಕರಿ ಅವ್ರು ಸುಮ್ಮನೆ ನಿಂತಿಲ್ಲ, ಏನಾಯ್ತು ನಿನಗ?
ಇಲ್ರಿ ಆಕಿ ಮನ್ಯಾಗ ಇಲ್ರಿ ಆಕಿ.
ಮನ್ಯಾಗಿಲ್ಲ? ಎಲ್ಲಿ ಹೋಗಿದಾಳಕಿ?
ನನಗೂ ಗೊತ್ತಿಲ್ರಿ, ನಾನು ಅಡ್ಗೆ ಮನೆ ಕೆಲಸ ಮಾಡಕತ್ತೀನಿ, ಕೆಲಸ ಮಾಡಿ ಬಂದು ನೋಡ್ತೀನಿ ಇಲ್ಲ ಇಲ್ರಿ ಆಕಿ. ಎಲ್ಲ ಕಡೆ ಹುಡುಕ್ಯಾಡಿ ನಾನು, ಮತ್ತೆ ಎಲ್ಲಿ ಹೋದ್ಲೋ ಈಕೆ ಅಂತ ಎಲ್ಲ ಕಡೆ ಹುಡುಕ್ಯಾಡೀನಿ ಮತ್ತೆ ಈಕಿ ಸಿಗಲಿಲ್ಲ. ಮತ್ತು ನನಗೂ ಯಾಕೋ ಹೆದರಿಕೆ ಬಂದಂಗಾಗಿ ಈಗ ನಿಮಗೆ ಫೋನ್ ಮಾಡ್ಬೇಕಂತ ಹೇಳಿ ಮಾಡಕತ್ತಿದ್ದೆ ನೋಡ್ರಿ, ಅಷ್ಟೊತ್ತಿಗೆ ನೀವೇ ಬಂದ್ಬಿಟ್ರಿ.
ಏನ ನೀ ಮನ್ಯಾಗ ಇರ್ತಿ, ಸುಂದ್ರಿ ಎಲ್ಲಿದ ಅಂತ ನಿನಗೆ ಗೊತ್ತಿಲ್ಲ, ಎಲ್ಲಿ ಹೋಗಿದಾಳೋ ಏನೋ ಅಂತಿಲ್ಲ, ಹಿಂಗ ನನ್ನ ನೋಡ್ಕೊಳ್ಳೋದು ಮಗಳನ್ನ?
ನೋಡ್ರಿ ಸುಮ್ಮ ನೀವು ನನ್ನ ಮೇಲೆ ಅನುಮಾನ ಪಡಬೇಡ್ರಿ. ಹಾಂ, ಆಕಿ ಎಲ್ಲಿ ಹೋಗಿದಾಳ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂತಂದ್ರೆ ನಾ ಅಡ್ಗೆ ಮಾಡಕತ್ತೀನಿ, ಅಡ್ಗೆ ಮನ್ಯಾಗ ಆಕಿ ಇಲ್ಲೇ ಟಿವಿ ನೋಡ್ಕೊಂತ ಕುಂತಿದ್ಲಪ್ಪ. ಆಮೇಲೆ ಬಂದು ನೋಡ್ತೀನಿ ಇಲ್ಲ ಇಲ್ಲ ಆಕಿನ ಎಲ್ಲಂತ ಹುಡುಕ್ಯಾಡಿನಿ, ಎಲ್ಲ ಕಡೆ ಹುಡುಕ್ಯಾಡಿ ನಾ ಸಿಗ್ಲಿಲ್ಲ. ಆಕಿ ಹೊರಗಡೆ ನೋಡಿ ಬನ್ನಿ, ಅಲ್ಲಿ ನೋಡಿ ಬನ್ನಿ, ಎಲ್ಲ ಕಡೆ ನೋಡಿ ಸಿಗ್ಲಿಲ್ಲ. ಎಲ್ಲಿ ಹೋದ್ಲಪ್ಪ ಆಕೆ ಅಂತ ಹೇಳಿ ನನಗೂ ಹೆದರಿಕೆ ಬಂತ್ರಿ. ಅದಕ್ಕೆ ಇವಾಗ ನಿಮಗೆ ಕಾಲ್ ಮಾಡಿರತ್ತಂತ ಹೇಳಿ ಫೋನ್ ತೊಗೊಂಡಿನಿ ನೋಡ್ರಿ, ಅಷ್ಟೊತ್ತಿಗೆ ನೀವು ಬಂದ್ಬಿಟ್ರಿ.
ಹೌದೇನಾ? ಹಾ, ಸುಂದ್ರಿ ಹಂಗ ನನಗ್ ಸಿಕ್ಕಾಳಕಿ.
ಅಯ್ಯೋ ಇವ್ರಿಗೆ ಸಿಕ್ಕಾಳಂತಲ ಆಕಿ, ಏನಾಯ್ತಪ್ಪ ಎಲ್ಲ ಗೊತ್ತಾತನ ಇವ್ರಿಗೆ ಮತ್ತೆ?
ಯಾಕೆ ಮಂಜು ಅಷ್ಟೇ ಯಾಕೆ ಗಾಬರಿ ಆಗತಿ?
ಏ ಗಾಬರಿ ಅದು ಏನಿಲ್ರಿ, ನಿಮಗೆ ಸಿಕ್ಕಳ್ರಿ ಚಲೋ ಆದ್ ಬಿಡ್ರಿ. ನಾನು ಎಲ್ಲ ಕಡೆ ಹುಡುಕಿ ಹುಡುಕಿ ನನಗೂ ಭಾಳ ಅಂಜಿಕೆ ಬಂದ್ಬಿಟ್ಟೈತಿ, ಎಲ್ಲಿ ಹೋಳಪ್ಪ ನನ್ನ ಮಗಳಿಗೆ ಅಂತ ಹೇಳಿ. ನಿಮಗರ ಸಿಕ್ಕಳೆಲ್ಲ ಚಲೋ ಆದ್ರಿ. ಎಲ್ಲಿದಾಳ್ರಿ?
ಸುಂದ್ರಿ ಸುಂದ್ರಿ ಬಾಬಾ ಇಲ್ಲೇ.
ಸುಂದ್ರಿ ಎಲ್ಲಿ ಹೋಗಿದ್ವಿ ವಾಣಿ? ನೀನೆಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಹೋಯ್ತು ನನಗೆ. ನಂಗೆ ಹುಡುಕ್ಯಾಡಿ ಹುಡುಕ್ಯಾಡಿ ಅಂಜಿಕ್ ಬಂದು ಎಲ್ಲಿ ಹೋದ್ಲಪ್ಪ ಈಕಿ ಸುಂದ್ರಿ, ಇನ್ನು ಎಲ್ಲಂತ ಹುಡುಕ್ಯಾಡೋದಕ್ಕೆ ಅಂತ ಹೇಳಿ ಭಾಳ ಅಂಜಿಕ್ ಬಂದಿತ್ತೇವ ನನಗೆ. ಎಲ್ಲಿ ಹೋಗಿದ್ದೀವ ನೀ?
ಅಯ್ಯೋ ಏನ್ ಚಿಕ್ಕಮ್ಮ ಹಿಂಗ್ ಮಾತಾಡಕತ್ತಾರು? ನಾ ನೋಡಿದ್ರ ಅಲ್ಲಿ ಅಪ್ಪಾಗ ಅಮ್ಮೋರ್ ಹಿಂಗ್ ಹೇಳಿದಾರು, ಹಿಂಗ ಚಿಕ್ಕಮ್ಮ ಹೇಳಿ ಕರ್ಕೊಂಡು ಬಂದೇನೆ ಅಂತ ಹೇಳಿ. ಚಿಕ್ಕಮ್ಮ ನೋಡಿದ್ರ ಹಿಂಗೆಲ್ಲ ಮಾತಾಡತ್ತಾರ. ಏನ್ ಮಾಡೋದಪ್ಪ, ಏನ್ ಹೇಳೋದಪ್ಪ ಮುಂದೆ?
ಸುಂದ್ರಿ ನಿನ್ನ ಕೇಳಕತ್ತನ, ಹೇಳ ಎಲ್ಲಿ ಹೋಗಿದ್ದಿ? ಹಾ ಅಮ್ಮ.
ಅಯ್ಯೋ ಅಪ್ಪ, ಏನ್ ಮಾಡತ್ತೀರಿ ನೀವು?
ರೀ ಯಾಕ್ರಿ ನನ್ನ ಹೊಡಿತಿದ್ದೀರಿ ನೀವು? ಹಾ ಇಲ್ಲೇ ಮಗಳದಾಳು, ಮಗಳ ಮುಂದೆ ಹೊಡ್ಯಾಕ ನಿಮಗೆ ನಾಚಿಕ್ ಬರೋದಿಲ್ಲ?
ನಾಚಿಕಿ ನನಗಲ್ಲ ಮಂಜವ್ವ, ನಿನಗ್ ಬರ್ಬೇಕು ನಾಚಿಕಿ. ಒಂದ್ ಸ್ವಲ್ಪ ಏನಾರ ಐತ್ಲ ನಿನಗ? ಹಾ, ಆ ಹುಡುಗಿನ ಎದಕ್ ಕಳ್ಸಿದ್ದಿ ಅವ್ರ ಮನೆಗ? ಅಮ್ಮೋರ್ ಮನೆಗೆ ಎದಕ್ ಕಳ್ಸಿದ್ದಿ ಸುಂದ್ರಿನ? ಅದನ್ನ ಹೇಳಿ ಮೊದಲು.
ಏನ್ರಿ ಏನ್ ಹೇಳತ್ತೀರಿ ನೀವು? ಅಮ್ಮೋರ್ ಮನೆಗೆ ಸುಂದ್ರಿ ನಾ ಯಾಕ್ರಿ ಕಳಿಸ್ಲಿ? ನಾ ಕಳ್ಸಿಲ್ರಿ ಈಕಿನ, ಕೇಳ್ರಿ ಬೇಕಾರೆ ಸುಂದ್ರಿನ.
ನಿಂದ ನಾಟಕ ಎಲ್ಲ ಗೊತ್ತಾಗೈತಿ ನನಗ. ಏನ ಬಾಳ ನೀ ಮತ್ತೆ ಎಲ್ಲ ಸುಂದ್ರಿ ಮ್ಯಾಗ ಹಾಕಕ್ ಹೋಗ್ಬೇಡ, ನನಗೆಲ್ಲ ಗೊತ್ತಾಗೈತಿ ಹೇಳ. ಸುಮ್ಮ ನನಗ ಸಿಟ್ಟು ತಲೆಗೆ ಏರಿಸ್ಬೇಡ, ಹೇಳ ಎದಕ್ ಕಳಿಸ್ತಿ ಸುಂದ್ರಿನ ಅವ್ರ ಮನೆಗೆ ಎದಕ್ ಕಳ್ಸಿದ್ದಿ?
ಅಯ್ಯೋ ಇಲ್ರಿ, ಯಾಕ್ರಿ ನಿಮಗೆ ನನ್ನ ಮೇಲೆ ಅನುಮಾನ? ಸುಂದ್ರಿನ ಕೇಳ್ರಿ ಬೇಕಾರೆ ನೀವು. ನಾ ಆಕಿನ ಕಳ್ಸೇ ಇಲ್ಲ ರೀ. ಅಮ್ಮೋರೆ ಅಮ್ಮೋರೆ ಆ ಮನೆಗೆ ನಾ ಯಾಕೆ ಈಕಿನ ಕಳ್ಸಿಲ್ರಿ? ಅಮ್ಮೋರ್ ಯಾಕೆ ಈಕಿನ ಕರ್ಕೊಂಡು ಹೋಗ್ತಾರ? ನಿಮಗೆ ಏನೊಂದು ಸ್ವಲ್ಪ ತಲೆ ಅದು ಕೆಟ್ಟೈತೇನ? ಸುಂದ್ರಿ ಎದಕ್ಕೆ ನಿಂತಿ ಹಂಗ? ಇವ್ರ ನಿಮ್ಮಪ್ಪ ನನ್ನ ಮೇಲೆ ಕೈ ಮಾಡಿ ನನ್ನ ಅಳಸಾಕತ್ತಾರ, ಆದ್ರೂ ನೀ ಬಾಯಿ ಬಿಟ್ಟ ಏನು ಹೇಳ್ದ ಬಾಯಿ ಮುಚ್ಕೊಂಡು ಕೂತಿಲ್ಲ. ಹೇಳ, ನಾ ಕಳ್ಸಿದ್ನಿ ನಿನ್ನ ಅಮ್ಮೋರ್ ಮನೆಗೆ? ಹಾ ನಾ ಕಳ್ಸಿದ್ನಿ?
ಚಿಕ್ಕಮ್ಮ ಅದು ಅದು
ಏನೇ ಏನು ಅದು ಅದು ಅಂತಿದ್ಯಾ? ಹಾ ಹೇಳಿ ನಿಮ್ಮಪ್ಪಾಗ ಏನು ಅನ್ನೋದ ಹೇಳ. ಸುಮ್ಮ ನಮ್ಮ ನಮ್ಮ ನಡುವ ಜಗಳ ತರಬೇಡವಾ ಸುಂದ್ರಿ, ನೀನು ನನ್ನ ಮಗಳದಿ. ಹೇಳಿ ನಿಮ್ಮಪ್ಪಾಗ ಏನು ಅನ್ನೋದ, ಏನಾಯ್ತು, ನೀ ಎಲ್ಲಿ ಹೋಗಿದ್ದಿ, ಏನ ನಾ ಕಳ್ಸಿನಿ ನಿನಗ? ಹೇಳಿಲ್ಲ ನಿಮ್ಮಪ್ಪ, ಎದಕ್ಕೆ ಬಾಯಿ ಮುಚ್ಕೊಂಡು ಕುಂತಿ?
ಸಾಕ್ ನಿಲ್ಸ್ ಮಂಜವ್ವ ನಿನ್ ನಾಟಕ, ನನಗೆಲ್ಲ ಗೊತ್ತೈತಿ. ಹಾ, ಎಷ್ಟರ ಸುಳ್ಳು ಹೇಳಕತ್ತಿ ನೀನ?
ರೀ ನಿಜ ರೀ, ನಂಗೆ ನಿಜ ಗೊತ್ತಿಲ್ರಿ ಎಲ್ಲಿ ಹೋಗಿದ್ಲ ಆಕಿನ. ನಾ ಯಾಕ್ರಿ ಕಳಿಸ್ಲಿ ಅಮ್ಮೋರ್ ಮನೆಗೆ? ಒಂದು ಸ್ವಲ್ಪ ವಿಚಾರ ಮಾಡಿಲ್ಲ ನೀವ, ನಾ ಯಾಕೆ ಕಳಿಸ್ಲಿ ಹೇಳ್ರಿ ಆಕಿನ?
ಹಂಗಾರಾಗಿ ಯಾಕೆ ಅಮ್ಮೋರ್ ಮನೆಗೆ ಹೋಗಿದ್ಲು ಅದನ್ನ ಹೇಳಂಗಾರ.
ನನಗೆ ಗೊತ್ತಿಲ್ರಿ ಆಕೆ ಯಾಕೆ ಅಮ್ಮೋರ್ ಮನೆಗೆ ಹೋಗಿಲ್ಲ ನನಗೆ ಗೊತ್ತೇ ಇಲ್ಲ.
ನಿನಗೆ ಗೊತ್ತಿಲ್ಲ? ಹಾ, ಅಮ್ಮೋರಿಗೆ ಫೋನ್ ಮಾಡ್ಲಂಗಾರ? ಸರಿ, ಫೋನ್ ಮಾಡ್ತಾನ, ಅವ್ರನ್ನ ಕೇಳೋಣ.
ಅಯ್ಯೋ ರೀ ರೀ ಪಾಪ ಅವ್ರಿಗೆ ಯಾಕ್ರಿ ಕಾಲ್ ಮಾಡ್ತೀರಿ? ಬ್ಯಾಡ್ರಿ, ಅವ್ರಿಗೇನ ಕಾಲ್ ಅದು ಏನು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಹೇಳ್ತೇನೆ ನಾನು.
ಅಯ್ಯೋ ಚಿಕ್ಕಮ್ಮ ಎಲ್ಲ ಬಾಯ್ ಬಿಟ್ಬಿಡ್ತಾರನ್ನ ಮತ್ತೆ? ನಾವೇನೋ ಬೇರೆ ಹೇಳೇವಿ, ಚಿಕ್ಕಮ್ಮ ಏನಾರ ಬಾಯ್ ಬಿಟ್ಲಂದ್ರ ಅಷ್ಟೇ ಮತ್ತೆ ಅಪ್ಪಾಗ ಚಿಕ್ಕಮ್ಮಗ ದೊಡ್ಡ ಜಗಳನ ಆಕೇತಿ. ಆಮೇಲೆ ಚಿಕ್ಕಮ್ಮ ಮನೆ ಬಿಟ್ಟು ಹೋದ್ರ ಏನ್ ಮಾಡೋದು? ಅಯ್ಯೋ ಏನ್ ಹೇಳ್ಬಾರ್ದು ಚಿಕ್ಕಮ್ಮ.
ಅದೇನಾಯ್ತು ಅಂದ್ರಿ, ಅದ ಅವತ್ತೊಂದು ದಿನ ಪೇಪರ್ ಬಂದಿತ್ರಿ. ಅವಾಗ ಪೇಪರ್ದೊಳಗೆ ನಾನು ಒಂದು ಓದಾತೀನಿ ರೀ, ಅದನ್ನು ಓದುವಾಗ ನೋಡೀನಿ ನಾನು.
ಹಾ ಅಪ್ಪ, ಅವತ್ತೊಂದಿನ ಪೇಪರ್ ಬಂದಿತ್ತಪ್ಪ. ಅವಾಗ ಚಿಕ್ಕಮ್ಮ ಅದನ್ನ ಓದಾಕತ್ತಿದ್ರ, ನಾನು ಅಲ್ಲೇ ಕುಂತಿದ್ನಿ. ಅವಾಗ ಅಮ್ಮೋರ ಮನೆಗೆ ಬಂದ್ರ, ಅಮ್ಮೋರ ಜಾನು ಮತ್ತ ಮನೆಗೆ ಬಂದಿದ್ರ. ಅವಾಗ ಅವ್ರ ಮನೆಗೆ ಬಂದಾಗ ಚಿಕ್ಕಮ್ಮ ಅವರಿಗೆ ಚಹಾದು ಮಾಡ್ಕೊಟ್ರ. ಮತ್ತ ಜಾನು ಯಾಕೋ ಭಾಳ ಅಳಾತಿದ್ಲಪ್ಪ. ಆಕಿಗೆ ನಾ ಆಟ ಆಡ್ಸೀನಿ, ನನ್ನ ಜೊತೆ ಆಟ ಆಡಿದಕ್ಕ ಆಕಿ ಖುಷಿ ಆಯ್ತು. ಮತ್ತ ಆಕಿ ನಕ್ಕೊಂತ ಊಟ ಅದು ಎಲ್ಲ ಮಾಡಿ ಹೋದ್ಲಕಿ. ಅದಕ್ಕ ಅವಾಗ ಅವ್ರಿಗೆ ಅಮ್ಮೋರಿಗೆ ಭಾಳ ಖುಷಿ ಆಗಿತ್ತಪ್ಪ. ಅದಕ್ಕ ಅವ್ರ ಖುಷಿ ಪಟ್ಟ ನನಗೊಂದು ಚಾಕ್ಲೇಟ್ ಕೊಟ್ಟ, ಮತ್ತ ಅಮ್ಮಗನ್ನು ಚಿಕ್ಕಮ್ಮಾಗ ನಾ ಹೋಗ್ ಬರ್ತೀವಿ ಅಂತ ಹೇಳಿ ಹೋದ್ರಪ್ಪ ಅವ್ರ.
ಅಯ್ಯೋ, ಈಕೇನು ಏನೇನು ಬೇರೆ ಬೇರೆ ಕತಿನ ಹೇಳಕತ್ತಾಳ. ಏನು ಒಂದು ಅರ್ಥ ಆಗ್ವತ್ತು. ಅಲ್ಲಿ ಏನು ನಡ್ದತ್ತು, ಏನಾಗೈತು ಒಂದು ತಿಳಿಯಾಕತ್ತಿಲ್ಲ ನನಗರ. ಏನಾಯ್ತು ಏನೋ, ಸುಮ್ಮ ಬಾಯಿ ಮುಚ್ಕೊಂಡು ನಿಂದ್ರದ ಚಲೋ ಈಗ. ಮತ್ತೆ ಇವ್ರಿಗೆ ಗೊತ್ತೈತಿಲ್ಲ, ಯಾರಿಗೆ ಗೊತ್ತಾ? ನಾನೇ ಎಲ್ಲ ಬಾಯಿ ಬಿಟ್ಟಂಗಾಕೈತಲ್ಲ, ಬಾಯಿ ಮುಚ್ಕೊಂಡೇ ಇರ್ತೇನೆ ತನ್ನಗ.
ನೀ ಸುಮ್ಮಿರ್ವಾ, ನೀ ಸುಮ್ಮಿರು. ನಾನು ನಿಮ್ಮ ಚಿಕ್ಕಮ್ಮನ ಕೇಳಾಕತ್ತಾನ, ಆಕಿ ಹೇಳ್ತಾಳು, ನೀ ಸುಮ್ಮಿರು.
ಹಂಗಲ್ಲಪ್ಪ, ಅಂದ್ರ ನೀವು ಕೇಳಿರಲ್ಲ, ಅದಕ್ಕ ನಾನೇ ಹೇಳಾತೀನಿ.
ಹಾ, ನೀನ್ ನೋಡಿದ್ರ ಹಿಂಗಂತಿ, ಮತ್ತೆ ನಿಮ್ ಚಿಕ್ಕಮ್ಮ ನೋಡಿದ್ರೆ ಹೇಳ್ತಾಳ ನನಗೆ ಗೊತ್ತಿಲ್ಲ, ಇವತ್ತ ಎಲ್ಲಿ ಹೋಗಿದ ಅಂತ ಗೊತ್ತಿಲ್ಲ ಅಂತಾರು. ಮತ್ತೆ ಅಮ್ಮವ್ರು ನೋಡಿದ್ರೆ ಹೇಳ್ತಾರು ಇಲ್ಲ ನಾ ಚಿ.